ನೋಡಿ, ನಾವು ಹೋಗ್ತಾ ಇರೋದು ಗಾಣಗಾಪುರ, ಅಂದರೆ Sri guru ದತ್ತಾತ್ರೇಯ ನೆಲೆಸಿರುವ ಗಾಣಗಾಪುರ ಮೂಲ ದೇವಸ್ಥಾನ ಇದು. ಗುಲ್ಬರ್ಗ ಜಿಲ್ಲೆಯಲ್ಲಿ ಬರುತ್ತೆ. ಈ ದೇವಸ್ಥಾನಕ್ಕೆ ಹೋಗಿ ಬಂದರೆ ತುಂಬ ಒಳ್ಳೆಯದು. ನೋಡಿ, ಇದು ಕಲಬುರ್ಗಿ ಜಿಲ್ಲೆ ಅಂತಲೂ ಹೇಳ್ತಾ ಇದ್ ಹೇಳ್ತಾರೆ ಇವಾಗೆಲ್ಲ. ಮೊದಲು ಕಲ್ಬುರ್ಗ ಗುಲ್ಬರ್ಗ ಅಂತ ಇದ್ರು ಜಿಲ್ಲೆಗೆ, ಇವಾಗ ಕಲಬುರ್ಗಿ ಜಿಲ್ಲೆ ಅಂತ ಹೇಳ್ತಾರೆ. ಕಲಬುರ್ಗಿ ಜಿಲ್ಲೆಯ ಅಪಲ ಅಫಜಲಪುರ ತಾಲೂಕಿನಲ್ಲಿ ಗಾಣಗಾಪುರ ಅಂತ ಊರು. ಇದು ಈ ದತ್ತಕ್ಷೇತ್ರ ಇದು ಗಾಣಗಾಪುರ ಪ್ರಸಿದ್ಧವಾಗಿದೆ. ಈ ನೋಡಿ, ದೇವಸ್ಥಾನದ ಗೋಪುರ ಕಾಣಿಸ್ತಾ ಇದೆ. ಈ ಕ್ಷೇತ್ರಕ್ಕೆ ಬರೋದ್ರಿಂದ ತುಂಬ ಒಳ್ಳೆಯದು. ಪೂರ್ವಕಾಲದ ಪಿತೃದೋಷ ಏನಾದರೂ ಇದ್ದರೆ, ಪೂರ್ವಕಾಲದ ಏನಾದರೂ ಋಣ ಇದ್ದರೆ, ದೋಷ ಇದ್ದರೆ ಈ ಕ್ಷೇತ್ರಕ್ಕೆ ಬರೋದ್ರಿಂದ ಅದನ್ನು ಹೋಗುತ್ತೆ. ಮತ್ತು ದೆವ್ವ ಭೂತಗಳ ಕಾಟ ಇದ್ರೂ ಈ ಕ್ಷೇತ್ರಕ್ಕೆ ದರ್ಶನ ಪಡೆದು ಹೋಗ್ತಾರೆ, ಅದರಿಂದನೂ ಒಳ್ಳೆಯದಾಗುತ್ತೆ. ನೋಡಿ, ನಮ್ಮ ಫ್ಯಾಮಿಲಿ ಎಲ್ಲರೂ ನಾವು ಬಂದಿದ್ದೀವಿ. ಇಲ್ಲಿ ಬಂದು ಹೋಗಿ ಒಂದು ಸರಿ, ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಬಂದು ಹೋಗಿ. ನಮ್ಮ ನಾವು ಬಂದು ಹೋಗಿದ್ದೀವಿ ನೋಡಿ. ನಾವು ನೋಡಿ, ನಮ್ಮ ಫ್ಯಾಮಿಲಿ ಎಲ್ಲರೂ ಹೋಗಿದ್ದೀವಿ ನಾವು. ಸ್ವಲ್ಪ ರಶ್ ಇರುತ್ತೆ, ನಿಮಗೆ ಬೇಕಂದರೆ ಸ್ಪೆಷಲ್ ದರ್ಶನಕ್ಕೂ ಇರುತ್ತೆ. ಬೇಕಂದರೆ ನೀವು ಅಮೌಂಟ್ ಕೊಟ್ಟು, ಟೈಮ್ ಇಲ್ಲ ಅಂದರೆ ಅಮೌಂಟ್ ಕೊಟ್ಟು ಕೂಡ ಹೋಗ್ಬೋದು ದರ್ಶನಕ್ಕೆ, ಸ್ಪೆಷಲ್ ಎಂಟ್ರಿ ಇರುತ್ತೆ. ನೋಡಿ, ಇದು ಮೇಲೆ ಗರ್ಭಗುಡಿಯ ಮೇಲೆ ಕಳಸ ಕಾಣ್ತಾ ಇದೆ ಗರ್ಭಗುಡಿದು. ನಾವಿನ್ನೂ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಇನ್ನೂ ದರ್ಶನ ಆಗಿಲ್ಲ. ಹೀಗೆ ನೋಡಿ, ಈಗ ನೋಡಿ ಒಳಗಡೆ ಗರ್ಭಗುಡಿ ಗರ್ಭಗುಡಿ ಇದೆ ಅಲ್ವಾ, ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ಗರ್ಭಗುಡಿಯ ಸುತ್ತ ಇರೋದನ್ನು ತೋರಿಸ್ತಾ ಇದ್ದೀನಿ, ದೇವಸ್ಥಾನದ ಒಳಗಡೆ ಇದು ನೋಡಿ. ಇಲ್ಲಿ ಮೂರು ಕ್ಷೇತ್ರಗಳಿವೆ. ಇದು ದತ್ತಾತ್ರೇಯ ಇದೆ ಅಲ್ವಾ, ಈ ನರಸಿಂಹ ಸರಸ್ವತಿ ಎಂಬ ಸ್ವಾಮಿ, ನರಸಿಂಹ ಸರಸ್ವತಿ ಅವರೊಂದಿಗೆ ತುಂಬ ಒಂದು ಅವರ ರೂಪ್ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿದೆ ಆ ಸ್ ಗುರುಗಳದ್ದು, ಈ ದತ್ತಾತ್ರೇಯ ಚರಿತ್ರೆಯದ್ದು. ಆ ದತ್ತಾತ್ರೇಯರ ಬಗ್ಗೆ ಹೇಳಿದ್ದೆ ನರಸಿಂಹ ಸರಸ್ವತಿ ಅವರು, ಯತಿಗಳವರು. ಮತ್ತು ಇಲ್ಲಿ ಸಂಗಮ ಕೂಡ ಇದೆ ಈ ದೇವಸ್ಥಾನದ ಹತ್ರ, ನದಿ. ಇವ್ರು ಇವರೇ ನೋಡಿ ಸರಸ್ವತಿ ನರಸಿಂಹ ನರಸಿಂಹ ಸರಸ್ವತಿ ಗುರುಗಳು ನೋಡಿದ್ರಲ್ವ ಅವರೇ.
ಇದೆ ಈ ದೇವಸ್ಥಾನದಲ್ಲಿ.
ಸ್ನಾನ ನದಿ ಇದೆ, ನದಿಯಲ್ಲಿ ಸ್ನಾನ ಮಾಡಿಕೊಂಡು ನೀವು ದರ್ಶನ ಬೇಕಾದ ಮಾಡ್ಕೋಬೋದು. ನೋಡಿ, ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ ನಾವು. ಈ ರೀತಿ ದರ್ಶನ ಎಲ್ಲ ಮುಗಿಸ್ಕೊಂಡು ಆ ದೇವಸ್ಥಾನಕ್ಕೆ ಹೋದರೆ ಈ ಥರ ಹಾಕ್ತಾರೆ, ಅದು ದತ್ತಾತ್ರೇಯದು ಶ್ರೀ ದತ್ತ ಅಂತ ನಾಮ ಹಾಕ್ತಾರೆ, ಇಲ್ಲ ಓಂ ಅಂತ ಹಾಕ್ತಾರೆ. ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಸ್ಕೊಳ್ಬೋದು. ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಬಂದಿದ್ದೀವಿ ನೋಡಿ. ಎಲ್ಲ ಗರ್ಭಗುಡಿ ಒಳಗಡೆ ತೋರಿಸಲ್ಲ ಅವರು, ಅಲೋವ್ ಇಲ್ಲ ಫೋನ್, ಅದಕ್ಕೋಸ್ಕರ ಹೊರಗಡೆದ್ದು ಗರ್ಭಗುಡಿ ಸುತ್ತ ಇರೋದನ್ನು ತೋರಿಸ್ತಾ ಇದ್ದೀನಿ ದೇವಸ್ಥಾನ ಒಳಗಡೆ. ನೋಡಿ ನೋಡಿ ಇದು ಒಳಗಡೆ, ನಾವು ಹೊರಗಡೆ ಬಂದಿದ್ದೀವಿ, ಸುತ್ತ ತೋರಿಸ್ತಾ ಇದ್ದೀನಿ. ಗರ್ಭಗುಡಿಯಿಂದ ಹೊರಗಡೆಯಿಂದ ತೋರಿಸಿದ್ದೆ ನೋಡಿ. ದರ್ಶನ ಮಾಡಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ಗೋಪುರ ನೋಡಿದ್ರಲ್ವ.
ಈ ಕ್ಷೇತ್ರಕ್ಕೆ ಹೋಗಿ ಬನ್ನಿ, ತುಂಬ ಒಳ್ಳೆಯದು. ಯಾವುದೇ ಪಿತೃದೋಷ ಇದ್ರೂ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಈ ಮಂತ್ರವನ್ನು ಓದಿ ನಿವಾರಣೆ ಆಗುತ್ತೆ. ನೋಡಿ, ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ ನಾವು. ನೋಡಿ, ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಮತ್ತೊಮ್ಮೆ ದರ್ಶನ ಮಾಡ್ಕೊಳ್ಳಿ ನೀವು.